ಸದನದ ಒಳಗೆ ಸರ್ಕಾರ ವಿರುದ್ಧ ಹೋರಾಟಕ್ಕೆ ತಯಾರಿ. ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ ಕರೆದ ಆರ್ ಅಶೋಕ್. ಹೋರಾಟದ ಪ್ಲಾನ್ ಬಗ್ಗೆ ನಾಯಕರಿಂದ ಚರ್ಚೆ. ಕೇಸರಿ ಅವರೊಬ್ಬರ ಆಸ್ತಿನ, ಕೇಸರಿ ಯಾರ ಆಸ್ತಿನೂ ಅಲ್ಲ. ಬಿಜೆಪಿಯವರಿಂದ ಧರ್ಮದಲ್ಲಿ ರಾಜಕಾರಣ. ಕೇಸರಿ ಶಾಲೆಗೆ ಡಿಕೆ ಶಿವಕುಮಾರ್ ಟಾಂಗ್. ರಾಜ್ಯ ಹಾಗೂ ಕೇಂದ್ರದ ನಡುವೆ ತೆರಿಗೆ ಜಟಾಪಟಿ. ಸಿಎಂ ಮೋದಿ ಬಗ್ಗೆ ಹಗುರವಾಗಿ ಮಾತನಾಡೋದು ಬಿಡಬೇಕು. ಚಿತ್ರದುರ್ಗದಲ್ಲಿ ಸಂಸದ ನಾರಾಯಣಸ್ವಾಮಿ ಹೇಳಿಕೆ. ಸಾಲ ವಾಪಸ್ ಮಾಡಿದ್ರೂ ಆಸ್ತಿ ಪತ್ರ ನೀಡದ ಮ್ಯಾನೇಜರ್. ಉಪ್ಪುಂದದ ರೈತರ ಸೇವಾ ಸಹಕಾರಿ ಸಂಘದ ಗೋಲ್ಮಾಲ್. ದಾಖಲೆ ಪತ್ರ ದುರುಪಯೋಗ ಪಡಿಸಿಕೊಂಡಿರುವುದು ಡೌಟ್. ಹೆಲ್ಮೆಟ್ ಕೇಳಿದ್ದಕ್ಕೆ ಖಾಕಿ ಕೈ ಕಚ್ಚಿದ ಭೂಪ. ಬೈಕ್ ಸವಾರನ ವಶಕ್ಕೆ ಪಡೆದ ಸಂಚಾರಿ ಪೊಲೀಸರು. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.